Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬ್ರೇಕ್ಫಾಸ್ಟಿಗೆ ಮತ್ತು ಪೂರಿ ಮತ್ತು ದೋಸೆನ ತೊಗೊಂಡಿದ್ವಿ ನಾವು.
ಮಮ್ಮಿ, ಓಯ್ ಮಮ್ಮಿ, ಮಮ್ಮಿ, ಮಮ್ಮಿ,
ಮಮ್ಮಿ ಇಲ್ಲೇ ಐತಿ. ಚಾಬಿ ತಗೋ, ಜೇಬಳ ಚಾಬಿ ತಗೋ. ಏನು ತಿಂಡಿ ತಿಂದೆಪ್ಪ?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನೀನು ಮೊಬೈಲ್ ನೋಡ್ಕೊಂತ ಕುತ್ಕೊಂಡು ನಿಂಗೆ ಹೆಂಗೆ ಗೊತ್ತಾಗುತ್ತೆ? ಮೊಬೈಲ್ ನೋಡ್ಕೊಂತ ಕುತ್ಕೊಂಡ್ರೆ ಹೆಂಗೆ ಗೊತ್ತಾಗುತ್ತೆ ನಿಂಗೆ? ಚಾಬಿ ತೆಗಿ ಬಾ ಖುಷು ಬೇಬಿ. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬರ್ತಾ ಹಾಗೆ ಪೂಜೆಗೆ ಅಂತ ಹೇಳಿ ಹೂಗಳನ್ನು ಹರ್ಕೊಂಡು ಬಂದಿದ್ದೀನಿ. ಇಲ್ಲಿ ಏನೂ ಇಲ್ಲ ಪೂಜೆ ಮಾಡಲಿಕ್ಕೆ, ಹಾಗೆ ಒಂದು ಮೂರ್ತಿ ಇಟ್ಕೊಂಡು ಡೈಲಿ ನಾನು ದೀಪ ಹಚ್ಕೊಳ್ತೀನಿ. ಅಟ್ಲೀಸ್ಟ್ ದೀಪನಾದರೂ ಹಚ್ಚಿದರೆ ಏನೋ ಒಂಥರ ಮನಸ್ಸಿಗೆ ಒಂಥರ ಸಮಾಧಾನ ಇರುತ್ತೆ ಅಂತ ಹೇಳಿ ಒಂದು ಚಿಕ್ಕ ರೂಮಲ್ಲಿರೋದ್ರಿಂದ ಈ ರೀತಿ ಮಾಡ್ಕೊಂಡಿದ್ದೀನಿ. ಬೇಬಿ, ಇವತ್ತು ಸ್ಪೋರ್ಟ್ಸ್ ಡೇ ಐತಲ್ಲ, ಇವತ್ತು ಸ್ಪೋರ್ಟ್ಸ್ ಓಡ್ಬೇಕು ಡ್ಯಾಡಿ ನೀನು ಇಬ್ಬರು. ಹಾಂ,
ನಾನು ಸ್ಪೀಡ್ ಓಡ್ತೀನಿ.
ಸ್ಪೀಡ್ ಓಡ್ತೀಯಾ? ಹಾಂ, ಹೆಂಗೆ ಓಡ್ತಿ ತೋರಿಸು. ಫಸ್ಟ್ ಬರ್ತೀಯಾ ಏನು ಲಾಸ್ಟ್ ಬರ್ತೀಯಾ?
ಫಸ್ಟ್.
ಫಸ್ಟ್ ಬರ್ತೀಯಾ? 3 ಕಿಲೋಮೀಟ್ರ್ ಓಡ್ಬೇಕು ಮಗ,
3 ಕಿಲೋಮೀಟರ್ ಅಂದ್ರೆ?
ದೂರ ಓಡ್ಬೇಕು. 3 ಕಿಲೋಮೀಟ್ರ್, 3 ಕಿಲೋಮೀಟರ್.
ನಾನು 3 ಕಿಲೋಮೀಟರ್.
ಹೊಟ್ಟೆ ತುಂಬ ತಿಂಡಿ ತಿಂದ್ರೆ ನಿಂಗೆ ಓಡೋಕೆ ಶಕ್ತಿ ಇರ್ತೈತಿ. ನೀನು ನೆಟ್ಟಗೆ ತಿಂಡಿನ ತಿನ್ನಂಗಿಲ್ಲ. ಹಾಂ, ಡ್ಯಾಡಿ ಇಲ್ಲೇ ಐತಿ, ಫೋನ್ಯಾಗ ಮಾತಾಡತೈತಿ.
ಡ್ಯಾಡಿ ಎಲ್ಲ ಐತೆ. ಮತ್ತು ಡ್ಯಾಡಿ ಎಲ್ಲಿ ಹೋಯ್ತು?
ಯಾರೋ ಫೋನ್ ಮಾಡ್ಯಾರ, ಫೋನ್ನಾಗ ಮಾತಾಡತೈತಿ. ಹಾಂ, ಓಡ್ತಿಲ್ಲಪ್ಪ ನೀನು?
ಇಲ್ಲ.
ಮತ್ತು ನಿಂಗೆ ಶೂ ಇಲ್ಲಲ್ಲ, ಹೆಂಗೆ ಮಾಡೋದು ಈಗ? ಶೂ ಇಲ್ಲ, ಚಪ್ಪಲ್ ಹಾಕ್ಕೊಂಡೆ ಓಡ್ಬೇಕು ನೀನು.
ಡಿಪಾರ್ಟ್ಮೆಂಟ್ ನಮ್ದು ಅದೇ
ಶೂ ತಂದಿಲ್ಲ.
ಸೂ ಐತಿ ನನ್ನ ಕಡೆ ಒಂದು.
ಮೆಕ್ಯಾನಿಕಲ್ ಎರೆಕ್ಷನ್ project department.
ಹಾಂ,
ಒಂದು ಸೂ ಐತಿ.
ಶೂ ಐತಾ?
Project mechanical erection.
ನಂಗೆ ಸೂ ಐತಿ ಆಮೇಲೆ
ಇಲ್ಲಿ ಇವ್ರದ್ದು
ಅದು ಶೂ ಸ್ಕೂಲಿಂದಲ್ಲ ಶೂ, ಅದು ಸ್ಕೂಲಿಂದ ಶೂ ಒಳಗೆ ಓಡಕ್ಕೆ ಬರಂಗಿಲ್ಲ
ಇಲ್ಲ ನನ್ನ ಕಡೆ.
ಪ್ರಾಜೆಕ್ಟ್
ನಿಂಗೆ.
ಯಾಕೆ?
ಹೆಸರು
ಅದು ವಜ್ಜೆ ಆಗುತ್ತೆ, ವೇಟ್ ಆಗುತ್ತೆ ಅದು ನಿಂಗೆ ಓಡಾಕ.
ಚಂದ್ರಶೇಖರ್ ಎಸ್. ಚಂದ್ರಶೇಖರ್ ಸರ್ ಇದಾರಲ್ಲ, ಅವರ ಡಿಪಾರ್ಟ್ಮೆಂಟ್ ನಮ್ಮದು.
ಹ್ಞೂ ಹ್ಞೂ
ಅವ್ರ ಚಾರ್ಜ್ ಇವಾಗ ಡೆಲಿವರಿ ಆಗೋದೈತಲ್ಲ.
ಹ್ಞೂ ಏನು?
ಅವತ್ತು ಒಂದಿರೋ ಆರ್ಡರ್ ಮಾಡಿದ್ದಿತ್ತಲ್ಲ, ಶಿಪ್ ರಾಕೆಟ್ ಅಂತೆ, ಇವತ್ತು ಬರೋದೈತೆ ಡೆಲಿವರಿ.
ಹ್ಞೂ ಹ್ಞೂ ಹಾಂ, ನಂದು ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಮಾಡಿದ್ದು ಬರೋದೈತಿ, ಆಮೇಲೆ ಬರ್ತೈತೆ ಅನ್ಸುತ್ತಾ. ನಿಲ್ಲ. ಹಾಂ, ಏನು ಎಲ್ಲೋಗೋದು? ರೆಡಿ ಆಗಂತಂದೆಲ್ಲ
ಇಲ್ಲಿ ಕೊದ್ದಾರ ಐತಲ್ಲ, ಕೊದ್ದಾರ ಘಾಟ್.
ಸ್ಪೋರ್ಟ್ಸ್ ಯಾವಾಗ ಐತಿ? ಎಷ್ಟೊತ್ತಿಗೆ ಐತಿ ಸ್ಪೋರ್ಟ್ಸು?
ಈಗ.
ಈಗಿಲ್ಲ, ಸಂಜೆ ಮುಂದೆ ಐತಿ, ಸಾಯಂಕಾಲ ಐತಿ, ಸಾಯಂಕಾಲ.
ಸ್ಪೋರ್ಟ್ಸ್ ಈಗ ಸಂಜೆ ಮುಂದೆ ಐತಿ.
ಹಾಂ.
ಸ್ಪೋರ್ಟ್ಸ್ ಇರುತ್ತೆ ಸಾಯಂಕಾಲ 4:30ಗೆ ಹಿಂಗೆ ಇಟ್ಟಿರೋದು.
ಹ್ಞೂ. ಹ್ಞೂ.
ಕನೆಕ್ಟ್ ಏನು ಸರ್ ನೋಡಿದ್ದೆ, ಅದು ಕನೆಕ್ಟ್ ಮೇಜರ್ ಕನೆಕ್ಟ್ ಒಳಗೆ.
ಅಲ್ಲ, ಈಗೆಲ್ಲ ಹೋಗೋದು ಹೇಳು.
ಓಯ್ ಮಮ್ಮಿ, ಓಯ್ ಮಾ.
ಹಾಂ.
ಇನ್ನೊಂದು ಪರ್ಸ್ ನೋಡಲ್ಲ, ಇದ್ರ ಕಾಯಿನ್ ಐತಿ, ಆಮೇಲೆ ಪರ್ಸ್ ಐತಿ.
ಅದ 4:30, 4:30ಯಿಂದ ಐತಿ.
ಹಾಂ. ಹಾಂ.
4:45 ಅವ್ರು ವಾರ್ಮಪ್ ಮಾಡಿಸಿ ಅಲ್ಲಿ 5 ಗಂಟೆಯಿಂದ ಚಲೋ ಹೋಗುತ್ತೆ ಅನ್ಸುತ್ತದೆ ಸ್ಪೋರ್ಟ್ಸ್.
ಹಾಂ. ಹಾಂ.
ಕುಶಾಲ ಇವ್ರದೆಲ್ಲ ಸಣ್ಣ ಹುಡುಗ್ರದ್ದು ಐತಲ್ಲ, ಅವ್ರು 3 ಕಿಲೋಮೀಟ್ರ್ ಐತಿ ಮ್ಯಾರಥಾನ್.
ಹ್ಞೂ. ಹ್ಞೂ.
ದೊಡ್ಡವ್ರದ್ದು ಈಗೆಲ್ಲ ನಂದು ನಿಂದ ಆತು, ಇವ್ರದ್ದು ಹೆಂಗಿಲ್ಲ ಇದ್ದವ್ರದ್ದು, ಇವ್ರದ್ದು CISF ಇವ್ರೆಲ್ಲ ಇದ್ದವ್ರದ್ದು ಎಲ್ಲರದ್ದು 5 ಕಿಲೋಮೀಟ್ರ್ ಐತಿ ರನ್ನಿಂಗ್.
ಹ್ಞೂ. ಹ್ಞೂ. ಹ್ಞೂ.
ರನ್ನಿಂಗ್ ಮಾಡೋದು. ಇದ್ರೊಳಗೆ ಏನು ಬರ್ತಾರೆ ಅಂತಂದ್ರೆ, ಸ್ಪೋರ್ಟ್ಸ್ ಇವರ ಇಂದ ಆರ್ಗನೈಸ್ ಮಾಡ್ಯಾರ. Every participant will receive a participation certificate and medal upon completion.
ಹ್ಞೂ.
ಅದನ್ನು ಕಂಪ್ಲೀಟ್ ಮಾಡೋಕೆ ಪೂರ ಕಂಪ್ಲೀಟ್ ಮಾಡಿದಪ್ಪ ಅಂತ ಅವ್ರಿಗೆ ಮೆಡಲ್ ಮತ್ತು ಆಮೇಲೆ ಸರ್ಟಿಫಿಕೇಟ್ ಸಿಗುತ್ತೆ.
ಹ್ಞೂ. ಹ್ಞೂ, ಓಕೆ.
ಇಲ್ಲಿ ಮೊದಲು ಲಾಸ್ಟ್ ಟೈಮ್ ಯೋಗ ಐತಲ್ಲ, ಯೋಗ ಡೇ ದಿವಸ ಯೋಗ ಟಿ ಶರ್ಟ್ ಕೊಟ್ಟಾರ ಅದಾರ. ಯೋಗ ಟಿ ಶರ್ಟ್ ಹಾಕೊಂಬರಿಲ್ಲ ಅಂತ ಹೇಳ್ಯಾರ.
ಹ್ಞೂ.
ಈಗ ನಮ್ದು ಯೋಗ ಟಿ ಶರ್ಟ್ ಇಲ್ಲ, ಹಂಗೆ ಸುಮ್ಮನೆ ಬೇರೆ ಯಾವ್ದಾರು ಹಾಕೊಂಡು ಹೋದ್ರ.
ಹ್ಞೂ.
ಅದೊಂದು. ಮತ್ತು ಇಲ್ಲಿ ಹತ್ತಿರ ಮಾರ್ಕೆಟ್ ಐತಲ್ಲ ಸ್ವಲ್ಪ, ಖುದ್ದಾರ್ ಮತ್ತು ಖುದ್ದಾರ್ ಘಾಟ್ ಮಾರ್ಕೆಟ್ ಇರುತ್ತೆ.
ಕೋಲಕ ಸುನ್ನಿಕ ಕೋಲಕ ಸನ್ನಿಕ.
ಅದನ್ನು ಹೋಗಿ ನೋಡ್ಕೊಂಬಂದ್ರೆ ಅದ ಇಲ್ಲಿ ಹತ್ತಿರ ಇರುತ್ತೆ, ಏನು ಸಿಗುತ್ತೆ ಏನಿಲ್ಲ ಅಂತೆ ಅಂದು.
ಹಾಂ, ಈಗ ಮನಿನೂ ಬೇರೆ ಆತಂತಂದ್ರೆ ಈಗ ಎಲ್ಲಿ ಏನು ಸಿಗ್ತಾವ ಅಂತ ಗೊತ್ತಾಗಂಗಿಲ್ಲಲ್ಲ.
ಕೂಲಕ
ಈಗ ಒಂದು ಸ್ವಲ್ಪ ನೋಡ್ಕೊಂಬಂದ್ರೆ ಆತು ನಡಿ ಸಾಮಾನೆಲ್ಲ.
ಈಗ ರೂಮ್ ಸಿಗ್ತಂದ್ರೆ ಕೆಲ ಸಾಮಾನು ತಗೋಬೇಕಲ್ಲ,
ಅಕೋಲಕ
ಹಾಂ.
ಅದಕ್ಕೆ ನೋಡ್ಕೊಂಬಂದ್ರೆ ಏನಂತೆ.
ಹಾಂ.
ಅಕೋಲಕ ರಾನೇಕರ್ ಅಕೋಲಕ
ಮತ್ತು ಹಾಗೆ ಶೂಸ್ ನೋಡ್ಕೊಂಬಂದ್ರೆ ಬೇಕಲ್ಲ, ನಂಗೆ ಕುಶಲ ಬೇಕು, ನಂಗೆ ಬೇಕು ಓಡಾಕ.
ಹಾಂ.
ಸೋನೇಕ
ನೋಡ್ಕೊಂಡು ತೊಗೊಂಡಂಗೆ ಮತ್ತೆ ಪೆಟ್ರೋಲ್ ಹಾಕ್ಸ್ಬೋದು ಗಾಡಿಗೆ ಹೋಗಿ ಬಂದಿರ್ತಾವೆ.
ಹಾಂ, ನಡಿ ಮತ್ತೆ ಹೋಗಿ ಬರೋಣ. ಹೋಗಿ ಬಂದಾದ್ಮೇಲೆ ರೆಡಿ ಆಗಿ ಬರ್ತೈತಿ.
ಟೈಮ್ ಆಗ್ತಾನೆ.
ಮಣ್ಣಲ್ಲಿ ಪರ್ಸ್ ತಗೊಂಡು ಹೋಗ್ತಾನೆ.
ಹಾಂ, ತಗೋ.
ಎಲ್ಲ ಕಡೆ ರೊಕ್ಕ ನೀನು ಕೊಡ್ಬೇಕು ನೋಡಪ್ಪ.
ಜನ.
ಪರ್ಸ್ ಐತಲ್ಲ ಮತ್ತೆ.
ನಿನ್ ಕಡೆ ಪರ್ಸ್ ಐತಿ.
ನಿನ್ನ ಕಡೆ ಪರ್ಸ್ ಇಟ್ಟಿಲ್ಲ, ಮತ್ತೆ ಎಲ್ಲ ಕಡೆ ರೊಕ್ಕ ನೀನು ಕೊಡೋದು.
ಇಲ್ಲ, ನಿನ್ ಕಡೆ ಪರ್ಸ್ ಐತಿ, ನನ್ನ ಕಡೆ ಕಾಯಿನ್ ಇಲ್ಲ.
ಅಲ್ಲ ಅಲ್ಲ, ಅವ್ನು ಹೆಂಗೆ ನೋಡುದು ಗೊತ್ತಾ? ಎಲ್ಲ ಕಡೆ ನೀನೇ ರೊಕ್ಕ ಕೊಡೋಗೋದಿಲ್ಲ ಅಂತ ನೋಡತ್ತಾನ ಖುಷಿ ಅಲ್ಲ. ಹೌದು, ನಿನ್ನ ಹತ್ರ ಗ್ರೀನ್ ಪರ್ಸ್ ಐತಲ್ಲ, ಮತ್ತು ನೀನೇ ಬಿಲ್ ಕೊಡ್ಬೇಕು ಎಲ್ಲ ಕಡೆ.
ಇಲ್ಲ, ನನ್ನ ಕಡೆ ಕಾಯಿನ್ ಇಲ್ಲ.
ಹ್ಞೂ, ಈ ಕಡೆ ಕಾಯಿನ್ ಇಲ್ಲ. ರೆಡಿ ಆಗಿಬಿಟ್ಟು ಇಲ್ಲೊಂದು ಮಾರ್ಕೆಟ್ ಇದೆ ಅಂತ ಹೇಳಿದ್ರಲ್ವ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಲಿಕ್ಕೆ. ಯಾಕಂದರೆ ಈಗ ಇನ್ನೊಂದು ಒಂದು 10 ಡೇಸ್ 15 ಡೇಸ್ ಅನ್ನೋಷ್ಟರೊಳಗೆ ನಮಗೂ ಕೂಡ ಮನೆ ಸಿಕ್ಬಿಡುತ್ತೆ. ಸೊ ಮನೆ ಸಿಕ್ಕ ತಕ್ಷಣ ನಮಗೆ ಕೆಲವೊಂದು ಸಾಮಾನು ಬೇಕಾಗುತ್ತಲ್ವ, ಸೊ ಇಲ್ಲಿ ಮಾರ್ಕೆಟ್ ಎಲ್ಲಿದೆ ಏನು ಅಂತ ಹೇಳಿ ಸ್ವಲ್ಪ ವಿಚಾರಿಸ್ಕೊಂಡು ಹಾಗೆ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸಂಡೇ ಆಗಿರೋದ್ರಿಂದ ಸಂಡೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿದರೆ ನಮಗೂ ಗೊತ್ತಾಗುತ್ತೆ ಯಾವ ವಸ್ತು ಎಲ್ಲಿ ಸಿಗುತ್ತೆ ಅಂತ. ಇಲ್ಲಿ ನಮ್ಮ ಏನು ಟೌನ್ಶಿಪ್ಪಲ್ಲಿ ಒಂದೇ ಶಾಪ್ ಇರೋದು, ಅದು ಚಿಕ್ಕದಾಗಿದೆ. ಸೊ ಅಲ್ಲಿ ಅಷ್ಟಾಗಿ ಜಾಸ್ತಿ ಏನೂ ಸಿಗೋದಿಲ್ಲ, ಹಾಗೆ ರೇಟ್ ಕೂಡ ಜಾಸ್ತಿ ಹೇಳ್ತಾರೆ. ಹಾಗೆ ಒಂದು ತರಕಾರಿ ಅಂಗಡಿ ಕೂಡ ಅಲ್ಲಿ ಇದೆ. ಸೊ ಆ ತರಕಾರಿಗಳೆಲ್ಲ ಜಾಸ್ತಿ ಬತ್ತೋಗ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ನಾವೀಗ ಹೋಗ್ತಾ ಇದ್ದೀವಿ, ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ ಮಾರ್ಕೆಟೆಲ್ಲ ಅಂತ ಹೇಳಿ.
ಇದ್ರಾಗ ಸಿಗಂಗಿಲ್ಲ ಶೂ.
ಗೊತ್ತಿಲ್ಲ ನಂಗೆ.
ಇದು ಸ್ಪೋರ್ಟ್ಸ್.
ಇಲ್ಲಿ ಸ್ಪೋರ್ಟ್ಸಿಂದ ಇಲ್ಲ, ಇದ್ರದ್ದು ಐತಿ, ಮಕ್ಳದ್ ಬುಕ್ಸಿಂದ ಐತಿ.
ಸ್ವಿಮ್ಮಿಂಗ್ ಐತೆ.
ಬುಕ್ಸಿಂದ ಐತಿ.
ಇದು ಇಲ್ಲಿ ಮನೆ ಇರೋದು ಅಂತವ ಇಲ್ಲಿ ಕಾಣಿಸುತ್ತಲ್ಲ ಇವ. ನಮ್ಮ ಮನೆಗೆ ಇರ್ತಾರಲ್ಲ, ಅಲ್ಲಿ ಬಟ್ಟೆ ಹಾಕಿ ನೋಡದ ಅವರು.
ಹಾಂ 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 ಇಲ್ಲೊಬ್ರು ಕರ್ನಾಟಕದಾಗ ಸಿಕ್ರಲ್ಲ ಈಗ.
ಇಲ್ಲೇ ಆಡ್ತಿರ್ತಾರೆ ಅವ್ರು ವಾಲಿಬಾಲ್. ಒಬ್ಬ ಮೈಸೂರ್ದವ.
ಎಲ್ಲ ಆಲ್ಮೋಸ್ಟ್ ಮೈಸೂರವರ ಸಿಗಾಕತ್ತಾರಲ್ಲ ನಮಗೆ.
CISF ಒಳಗದನ.
ಅಲ್ಲ, ಅಲ್ಲಿ ಹೆಲ್ದಿ.
ಇಂಥವ್ರು ಹಿಂಗೆ ಹಿಂಗೆ ಡ್ಯೂಟಿ ಇದ್ದವ್ರು ಇದು ಚಲೋ ಇರುತ್ತೆ. ಇಲ್ಲಿ ಇದ್ರೊಳಗೆ ಆಫೀಸಿನ ಕೆಲಸ ಇರುತ್ತಲ್ಲ, ಒಳಗೆ ಇರುತ್ತೆ ಇನ್ನೊಂದು.
ಸೇಫ್ಟಿ ಇರುತ್ತೆ ಅವ್ರಿಗೆ.
ಸೇಫ್ಟಿ ಇರುತ್ತೆ.
ಫ್ಯಾಮಿಲಿ ಎಲ್ಲ ಆರಾಮಾಗಿರ್ಬೋದಾ? ಈ ಬಾರ್ಡರ್ ಒಳಗಿರೋದೆಲ್ಲ ಸ್ವಲ್ಪ ಕಷ್ಟ.
ಇದೆ ನನ್ನ ಪಾರ್ಕ್.
ಹಾಂ, ಫಸ್ಟ್ ಇಲ್ಲೇ ನೋಡೋಣ ಅಂದೆ. ಏನು ಹೋಗೋದಿದು ಅಂತ ಗೇಟ ಇಲ್ಲ ಐತಲ್ಲ ನಮ್ಮ ಮನೆ ಇಲ್ಲ ಏನೇ.
ಹ್ಞೂ.
ಯಾವ್ದಿದು ಊರು? ಆಲ್ಮೋಸ್ಟ್ ಆಲ್ ಸ್ವಲ್ಪ ಸ್ವಲ್ಪ ಅಂಗಡಿ, ಇಷ್ಟ ಚಿಕ್ಕ ಪುಟ್ಟ ಅಂಗಡಿ ಅದಾವ ನೋಡಿ ಇಲ್ಲಿ.
ಕೋದಾರ್ ಇದು, ಕೋದಾರ್.
ಇದ ನಮಗೆ ಸಿಟಿ.
ಕೊಟ್ಟಾರ್ ಡ್ಯಾಡಿ.
ಹಾಂ.
ಫಸ್ಟ್ ಅಲ್ರಿ ಏನೋ ಬರ್ದಿತ್ತು ಫಸ್ಟ್ ಕಡೆ.
ಈ ಕಡೆ ಕರ್ಚಿನ.
ಡ್ಯಾಡಿ.
ರಾಂಪುರ.
ಕರ್ಚನ ಇದು ಯಾವುದು?
ಆಮೇಲೆ ಪ್ರಯಾಗ್ರಾಜ್.
ಪ್ರಯಾಗ್ರಾಜಿನ 38 ಐತೆ ಈಗ.
ರಾಂಪುರ 21 ಐತಿ, ಕರ್ಚನ ಅಂತ ಐತಿ.
ಅಲ್ಲ, ಇದು ಯಾವ್ದು? ಇದು ಯಾವ್ದು?
ಇದಕ್ಕೆ ಹೋದಾರ್ ಇದು, ಇದನ್ನ ಬರೀ.
ಕೋದಾರ್.
ಇದೊಂದು ಮುಟ್ಟಿಲ್ಲ.
ಅಲ್ಲ, ಕೇಳಿದೆ ನಾನು. ಕೋದಾರ್ ಇದು. ಈ ಥರ ಪುಟ್ಟ ಪುಟ್ಟ ಅಂಗಡಿ ಅದಾವು. ಇಳಿದು ನೋಡೋಣ, ಒಂದು ಹತ್ರ ಪಾರ್ಕ್ ಮಾಡು, ಯಾವ ಜಾಗದಾಗ ಏನು ಸಿಗ್ತೈತೆ ಅಂತ ನೋಡ್ಕೊಂಡ್ವಿ ಅಂದ್ರೆ ನಮಗೇನಾರ ಎಮರ್ಜೆನ್ಸಿ ಬೇಕಾದಾಗ ಇಲ್ಲೇ ತೊಗೊಂಡು ಹೋಗಕ್ಕೆ ಬರುತ್ತೆ.
ಈ ಥರ ಯಾಕೆ ಹಾಕಿರ್ತಾರೆ?
ಇಲ್ಲಿ ಯಾಕಂದ್ರ ಇದನ್ನ ಯಾಕೆ ಹಾಕ್ಯಾರ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಡೌನ್ ಐತಲ್ಲ ಜಾಸ್ತಿ, ಗಾಡಿ ಯಾವಾರ ಬಂದ್ರೆ ಹಿಂಗೆ ಡೌನ್ ಆಗಿ ಬೀಳ್ಬಾರ್ದು ಅಂತ ಹೇಳಿ, ಇಲ್ಲಿ ಡೌನ್ ಐತೆ ಅಂತ ಹೇಳಿ ಇದನ್ನ ಸೇಫ್ಟಿಗೆ ಹಾಕಿರ್ತಾರೆ.
ನಟ್ಟು ಹಾಕಿರ್ತಾರೆ.
ಹಾಂ, ಮುಟ್ಬಾರ್ದು, ಹೊಲ್ಸೈತಲ್ಲಿ ಮುಟ್ಬಾರ್ದು. ಈಗ ಅದ ಕೈಯಲ್ಲೇ ಏನಾರ ತಿಂತ. ಹಾಂ, ದೊಡ್ಡ ದೊಡ್ಡ, ಮತ್ತು ಇದು ಭಾಳ ಹೆವಿ ಇರ್ತೈತಲ್ಲ, ಅದಕ್ಕೆ ದೊಡ್ಡ ದೊಡ್ಡ ನಟ್ ಹಾಕಿರ್ತಾರ. ಹಾಂ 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 ನೀನು ಇನ್ನೂ ದೊಡ್ಡನ ಹಾಕಿಯಲ್ಲ, ಅವಾಗ ಗೊತ್ತಾಗತ್ತೆ ಎಲ್ಲ. ಈಗ ಇಂಥವೆಲ್ಲ ಡ್ಯಾಡಿ ಕೇಳ್ಬೇಕು ಮಗ ನೀನು. The daddy ಆಫೀಸಲ್ಲಿ ಕಾಣಿಸ್ತೈತೆ ನೋಡು.
ಹೌದಿಲ್ಲ.
ಲೇ ಅನ್ಬಾರ್ದು ಮಮ್ಮಿಗೆ ಅಂತ ಹೇಳ್ತಾ ಇದ್ದೀನಿ ನಾನು ನಿಂಗೆ.
ಹೌದು.
ಹಾಂ, ಮಮ್ಮಿ ಅನ್ಬೇಕು. ಹೌದಲ್ಲೇ ಅಂತ ನಾವು ನನಗೂ ಹ್ಞೂನಲ್ಲೇ ಅಂತ ನನಗೂ ಅಂದೆ.
ಹಾಂ.
ನಂದೆಲ್ಲ ಬಾಳ ಚಿತ್ತದ ಅವತ್ತಿನ.
ಹ್ಞೂ, ಇಲ್ಲಿ ನೋಡ್ರಿ, ನಿಮ್ಮ ಆಫೀಸ್ ಕಾಣಿಸ್ತತೆ.
ಅದ ಇಲ್ಲೇ ತನ್ನ ನಾವು ಹಿಂಗೆ ಸುತ್ತಾಕ ಹೋಗ್ಬೇಕೈತ್ಲ.
ಯಾರು ಬೆಂಗಾಲಿದವ್ರು? ಬೆಂಗಾಲಿದವನು ಏನಂದೆಲ್ಲ?
ಅಲ್ಲ, ಹರಿತ್ರ ದಾಸ್ ಅಂತ ಅಲ್ಲಿ ನಾವು.
ಹಾಂ.
ಗಮನ.
ಹಾಂ.
ಇಲ್ಲ, ಎಲ್ಲಿ ನಾನ್ ವೆಜ್ ಅಂತ ಹೋಗಾತ ನಾನು.
ಅವ್ರಿಗೆ ನಾನ್ ವೆಜ್ ಇಲ್ಲ ಅಂದ್ರೆ ಊಟ ಇಲ್ಲಲ್ಲ. ಹೌದು, ಇಲ್ಲಿ ನಾನ್ ವೆಜ್ ಕಡಿಮೆ. ಯಾಕಂದ್ರೆ ನೋಡಿ, ನಾ ಇಷ್ಟು ನೋಡಿನಲ್ಲ, ಎಲ್ಲಿ ಮೀನು ಅಂಗಡಿ ಕಾಣಲೇ ಇಲ್ಲ. ಮೀನು ಅಂಗಡಿ, ಚಿಕನ್ ಅಂಗಡಿ ಏನು ಅಷ್ಟು ಜಾಸ್ತಿ ಕಾಣಲಿಲ್ಲ ಇಲ್ಲಿ.
ಇಟ್ಕೊಂತಾನೆ.
ನನ್ನ ಬ್ಯಾಗಳು ಕೊಡು ಮಗ, ನಾ ಬ್ಯಾಗೊಳಗೆ ಹಾಕ್ಕೊಳ್ತೇನೆ.
ಇಲ್ಲ ಬೇಡ.
ಇದು ಒಂದು ಚಿಕ್ಕ ಮಾರ್ಕೆಟ್ ನಮಗೆ ಕಾಣಿಸ್ತು. ಸೊ ನಾವು ವೆಜಿಟೇಬಲ್ಸ್ ಏನಾದ್ರು ತೊಗೊಳೋದಿದ್ರೆ ಸೊ ಇಲ್ಲಿಗೆ ಬರಬೇಕು. ಒಂದು ನಾವಿರೋದ್ರಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ. ಹಾಗೆ ಇಲ್ಲಿ ಶೂ ಅಂಗಡಿಗೆ ಬಂದುಬಿಟ್ಟು ನಮ್ಮ ಮನೆಯವರು ಮತ್ತು ಕುಶಾಲ್ ಇಬ್ಬರು ಸೇರಿ ಇವತ್ತು ಓಡಬೇಕಲ್ಲ ಅಂತ ಹೇಳಿ ಶೂನ ತೊಗೊಳ್ತಾ ಇದ್ದಾರೆ. ಶೂ ತೊಗೊಂಡು ನಾವು ಹೊರಟ್ರೆ ಹಾಗೆ ಸ್ವಲ್ಪ ಹೊತ್ತು ನೋಡಿಕೊಂಡು ಹೊರಟ್ರಾಯಿತು ಅಂತ ಹೇಳಿ ಹೋಗಬೇಕು ಅಂದ್ಕೊಂಡಿದ್ದೀವಿ. ನಾವು ನೋಡ್ತಾ ಇಲ್ಲಿ ಒಂದು ದೊಡ್ಡ ಶಾಪ್ ಕಾಣಿಸ್ತು. ಸೊ ಇದನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದೆ. ನಾವು ನೋಡಿದ್ರಲ್ಲಿ ಇದು ಒಂದು ದೊಡ್ಡ ಶಾಪು. ಸೊ ಇದರಲ್ಲಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತೆ, ಬಟ್ಟೆ ಅದೆಲ್ಲ ಸಿಕ್ಬಿಡುತ್ತೆ. ಹಾಗೆ ಗಾಡಿ ಪೆಟ್ರೋಲ್ ಕೂಡ ಹಾಕ್ಸಿರಲಿಲ್ಲ, ಹಾಗೆ ಗಾಡಿಗೆ ಪೆಟ್ರೋಲ್ನ ಕೂಡ ಹಾಕಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ. ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು, 1:30 ಆಗಿಬಿಟ್ಟಿದೆ.
ಇಲ್ಲಿಂದ ಕಾಣಿಸತ್ತ ನೋಡಿ ಕಂಪ್ನಿ ಆ ಕಡೆ.
ಅಲ್ಲಿಂದ ಚೆನ್ನಾಗಿ ಕಾಣಿಸತೈತಿ. ಇಲ್ಲಿ ಮುಳುಗ್ದಂಗೆ ಆತದ ಸ್ವಲ್ಪ. ಡೌನ್ ಒಳಗೆ ಬಂದ್ವಿ ನಾವು, ಆ ಕಡೆ ಇದೈತಲ್ಲ. ಅಷ್ಟೇನೆ ಒಂಥರ ಕಾತುರ್ ಟೈಪ್ ಅನಿಸುತ್ತಲ್ಲ ಮಾರ್ಕೆಟ್, ಜಾಸ್ತಿ ಏನಿಲ್ಲ.
ಅದೇ ಕಾತೂರ್ ಮಾರ್ಕೆಟ್ ಇದ್ದಂಗೆ ಐತಿ. ಅದ್ರ ಕಾತೂರ್ನಾಗ ಇನ್ನೂ ತರಕಾರಿ ಮತ್ತೆ ಜಾಸ್ತಿ ಇರ್ತಲ್ಲ, ತರಕಾರಿ ಇಲ್ಲ, ತರಕಾರಿ ಸ್ವಲ್ಪ ಕಡಿಮೆ ಇಲ್ಲಿ. ಅದಕ್ಕೆ ಅವು ಆಲೂಗಡ್ಡೆ ಆಲೂಗಡ್ಡೆ ಸಿಗ್ತಲ್ಲ, ಆಲೂಗಡ್ಡೆ ಜೊತೆ ಮಿಕ್ಸ್ ಮಾಡ್ತಿರ್ತಾರೆ.
ತರಕಾರಿನೂ ಕಡಿಮೆ, ನಾನ್ ವೆಜ್ ಕಡಿಮೆ. ಏನ್ ತಿಂತಾರಲ್ಲ, ಬರೀ ಕಾಳು ಜಾಸ್ತಿ ಅನ್ಸುತ್ತೆ ಇಲ್ಲಿ. ಅದ ಆಲೂಗಡ್ಡೆ, ಅದ ಬೆಂಡೆಕಾಯಿ, ಬದ್ನೆಕಾಯಿ,
ಅದ ಸಮೋಸ, ಪರಾಟ, ಕಚೋರಿ ಇವೆಲ್ಲ ಆಲೂಗಡ್ಡೆ ರಿಲೇಟೆಡ್ ಜಾಸ್ತಿ ಮಾಡ್ತಿರ್ತಾರೆ. ಆಮೇಲೆ ಆಲೂ ಜೊತೆ ಏನಾರ ಒಂದು ಪರ್ವಲ್ ಗಿರ್ವಲ್ ಹಿಂಗೆ ಇರ್ತಲ್ಲ, ಅವ್ನು ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾರೆ.
ಮಿಕ್ಸ್ ಮಾಡಿ. ಇಲ್ಲಿ ಕ್ಯಾಂಟೀನಾಗ ಊಟ ಮಾಡಿದಾಗ ಎನಿ ಟೈಮ್ ಆಲೂಗಡ್ಡೆ ಹಾಕೇ ಮಾಡ್ಯಾರಲ್ಲ.
ಆಲೂ ಬೆಂಡಿ, ಆಲೂ ಪರ್ವಲ್ ಹಿಂಗೆ ಆಲೂ ಜೊತೆ ಮಿಕ್ಸ್ ಮಾಡ್ತಾರೆ. ಆಮೇಲೆ ಒಂದು ಮಿಕ್ಸ್ ವೆಜ್ ಅಂತ ಅದ್ರೊಳಗೆ ಇದೊಂದು ಏನದು ಬ್ರಿಂಜಲ್ ಐತಲ್ಲ, ಬ್ರಿಂಜಲ್, ಪರ್ವಲ್, ಆಮೇಲೆ ಇದು ಆಲೂ ಮೂರು ಮಿಕ್ಸ್ ಮಾಡಿ ಮಾಡಿರ್ತಾರೆ ಪಲ್ಯ.
ಡ್ಯಾಡಿ,
ಇಂಥ ಐಟಮ್ ಜಾಸ್ತಿ. ಏನಪ್ಪ ನಿಂದೆಲ್ಲ ಸಾಮಾನು ನೋಡ್ಕೊಂಡಿಲ್ಲ ಸಲ ಏನೇನು ಸಿಗುತ್ತಂತೆ?
ಡ್ಯಾಡಿ, ಡ್ಯಾಡಿ, ಪರ್ವಲ್ ಅಂದ್ರೆ ಏನು?
ಹಾಂ, ನೀನು ಸಾಮಾನು ಚೆಕ್ ಮಾಡ್ಕೊಂಡಿಲ್ಲಪ್ಪ, ಎಲ್ಲೆಲ್ಲಿ ಏನೇನು ಸಿಗುತ್ತಂತೆ?
ಇಲ್ಲ,
ಹಾಂ,
ಬಾಟಲ್ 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 ಅಂತಾರಲ್ಲ,
ಪರ್ವಲ್. ಹಾ, ಪರ್ವಲ್ ಅಂದ್ರೆ ಏನು?
ಚೀರಾಡ್ಕೊತ ಬರತ್ತಲ್ಲ
ಈಗ ಶಿವಂದು ಇದು ನಡೆದೈತಿಲ್ಲ, ಈಗ ಶ್ರಾವಣ ನಡೆದೈತಿಲ್ಲ, ಅವ್ರದ್ದು ಇದು ಹೋಗಿರ್ತಾರೆ ಈಗ ಅದಕ್ಕೆ ಅವ್ರು ಆ ಬಂಡಿ ಒಯ್ದಿರ್ತಾರೆ, ಇದು ಒಯ್ದಿರ್ತಾರೆ,
ಬಂಡಿ. ಒಂದು ಬಾಟಲ್ ತಗೊಂಬಂತಾರ, ನೀರು ತುಂಬ್ಕೊಂಬರಕ್ ಹೊಂಟ್ರಂತಂದು ಪ್ರಯಾಗ್ರಾಜ್ಗೆ.
ನೀರು ತುಂಬ್ಕೊಂಡು ಹೋಗ್ತಿರ್ತಾರೆ. ಎಲ್ಲ ನಡ್ಕೊಂತಾನೆ ಹೋಗಿರ್ತಾರೆ
ಅಲ್ಲಿ ಇದಕ್ಕೆ ಹೋಗ್ತಾರಲ್ಲ, ತ್ರಿವೇಣಿ ಸಂಗಮ.
ಅಲ್ಲಿ ಅಂತ ಇಲ್ಲ. ಒಟ್ಟು ಎಲ್ಲಿ ಹೋಗ್ತಾರ ಅವ್ರು ಬೇರೆ ಕಡೆಯಿಂದ ಎಲ್ಲ ನೋಡ್ತೀನಿಲ್ಲ ಫೇಸ್ಬುಕ್ನಾಗ, ಬೇರೆ ಬೇರೆ ಕಡೆಯಿಂದ ಜನ ಒಟ್ಟು ನೀರು ತುಂಬ್ಕೊಂಡು ಶಿವಂದು ಇದಕ್ಕೆ ಹೋಗಿರ್ತಾರೆ ಹಂಗೆ.
ಅಷ್ಟಾಗಿ ಏನು ಮಾರ್ಕೆಟ್ ಎಲ್ಲ ಏನು ಅಷ್ಟು ದೊಡ್ಡದಂತ ಏನಿಲ್ಲ. ಓಕೆ, ಬೇಸಿಕ್ ಇರೋ ಅಂಥವೆಲ್ಲ ಸಿಗ್ತಾವು. ಬೇಕಂದ್ರೆ ನಮಗೆ ನಾವು ಮೇನ್ ಸಿಟಿಗೆ ಹೋಗ್ಬೇಕು, ಪ್ರಯಾಗ್ರಾಜ್ ಡಿಸ್ಟಿಕ್ಕಿಗೆ ಹೋಗ್ಬೇಕು, ಅಲ್ಲೇ ಹೋಗಿ
ಡ್ಯಾಡಿ, ಇದೆ ಡೆನ್. ಡ್ಯಾಡಿ, ಓಯ್ ಡ್ಯಾಡಿ, ಇದೆ
ಹ್ಞೂ
ತೊಗೊಂಬರ್ಬೇಕು ಅಷ್ಟೆ.
ಡೆನ್.
ಹ್ಞೂ
ಇದು ಡೆನ್ನು.
ಡೆನ್ ಅದ.
ಅದೇ ಹಿಂಗ್ ಒಟ್ಟು ಗುಹೆ ಟೈಪ್ ಇದ್ರೆ ಅವ್ನು ಡೆನ್ ಅಂತ ನಾವು.
ಡೆನ್ ಅಂದ್ರೆ ಲಯನ್ ವಾಸ ಮಾಡೋದಿರ್ತಲ್ಲ ಗುಹೆ.
ಅದನ್ನ ಗಾಡಿ ಕೊಟ್ಕೊಡು.
ಕುಶಲ್ ನಿನ್ನೆಲ್ಲ ಸಾಮಾನು ನೋಡೋದಿಲ್ಲ ಪೈರಲ್ಲಿ ಸಿಗ್ತಂತೇಳಿ.
ಒಂದು ಅಂಗಡಿನೂ ಇಲ್ಲ, ಟಾಯ್ಸ್ ಅಂಗಡಿ ಎಲ್ಲರೂ ಕಾಣ್ತಾ.
ಚಲೋ ಆತಲ್ಲ.
ಎಲ್ಲಿ ಟಾಯ್ಸ್?
ಇಲ್ಲಿ ಟಾಯ್ಸಿಂದ ಆಡಂಗಿಲ್ಲ ಅಂತ ಯಾರು ಮಕ್ಕಳಿಲ್ಲೇ ಹಂಗ ಆಟ ಆಡ್ತಾರಂತಿಲ್ಲೇ.
ಓದೋದ ಮಾಡ್ತಾರಂತ ಬರೀ ಮಕ್ಕಳು, ಓದೋದು ಹಂಗ ಮನ್ಯಾಗ ಆಡೋದು ಮಾಡ್ತಾರಂತ. ಏನು ಕಿತಾಪತಿ ಮಾಡಲ್ಲ ಅಂತ ಇಲ್ಲಿ ಮಕ್ಕಳು ಯಾರು.
ಅವ್ರ
ಬಿಸ್ಲೇನ್ ಕಾಣತಿಲ್ಲ ಅಂದ್ರೆ ಎಷ್ಟು ಜಳ ಇದ್ದಂಗ ಇತ್ತಲ್ಲ ಹೊರಗ. ಸರಿ, ಮನೆಗೆ ಹೋಗಿ ಕಂಟಿನ್ಯೂ ಮಾಡೋಣ.
ಮನೆಗೆ ಬಂದು ಊಟ ಮಾಡಿಕೊಂಡು, ಆಲ್ರೆಡಿ ಮಧ್ಯಾಹ್ನ ಆಗಿರೋದ್ರಿಂದ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ ನಾವು. ರೆಸ್ಟ್ ಮಾಡಿ ಮತ್ತೆ ಅಲ್ಲಿ ಸ್ಪೋರ್ಟ್ಸ್ ಇದೆ ಅಲ್ವಾ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ನಾನು ಇವಾಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅವರಿಬ್ಬರೇ ಇನ್ನೂ ಮಲ್ಕೊಂಡಿದ್ದಾರೆ. ಆಲ್ರೆಡಿ 4 ಗಂಟೆ ಆಗಿದೆ. ಸೊ ನಾನು ಎದ್ದು ಪೂಜೆ ಮಾಡಿಬಿಟ್ಟು ಅವ್ರಿಗೆ ಎಬ್ಸಿದ್ರಾಯ್ತು ಅಂತ ಹೇಳಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಅನ್ನೋಕ್ಕೇನು ಒಂದು ಮೂರ್ತಿ ಇದೆ, ಸೊ ಅದಕ್ಕೆ ದೀಪ ಹಚ್ಚೋದಷ್ಟೇ.
ಓಂ ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪೋ ಹರತಿ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಾಸ್ಮಿನಿ ಸನ್ನಿಧಿಂ ಕುರು. ಶ್ರದ್ಧಂ ಮೇಧಂ ಯಶಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ದೇವಿ ಅವ್ಯವಾಹನ. ಹೋ ಹೋ, 4:30 ಆಯ್ತು. ಯಾವಾಗ ಓಟ ಓಡೋರು ನೀವು? ಸ್ಪೋರ್ಟ್ಸ್ ಯಾವಾಗ ಅಟೆಂಡ್ ಮಾಡೋರು? ಕುಶಲ, ಎದ್ದೇಳಪ್ಪ, ಶೂ ತಂದಕರ ಓಡು. ಹೊಸ ಶೂ ತಗೊಂಬಂದು ಓಡ್ಬೇಕಂತ ಹೇಳಿ ಡ್ಯಾಡಿ ನೀನು. ಹಾಂ ರೀ, ಎದ್ದೇಳ. ಟೈಮ್ ಎಷ್ಟಾಯ್ತು ನೋಡ, 4 ಗಂಟೆಗೆ ತಾನೇ ಇರೋದ? ಹಾಂ, ಮತ್ತು 4:30 ಆಯ್ತು.
ಇನ್ನು 4 ಆಗಿಲ್ಲ.
ಆಯಿತು, 4:20 ಆಯ್ತು, ಎದ್ದೇಳ ಮೇಲೆ.
ಇನ್ನೂ ಆಗಿಲ್ಲ, 45.
ಇನ್ನೂ 40 ಆಗಿಲ್ಲ. ಹಾಂ, ಎದ್ದೇಳ್ರಿ ಪಟ್ನ. ಎದ್ದು ನೀವು ಮುಖ ಗಿಖ ತಕ್ಕೊಂಡು ರೆಡಿಯಾಗಿ ಟೀ ಗೀ ಕುಡಿಯೋತ್ಲೆ ಟೈಮ್ ಆಗೋಗುತ್ತಷ್ಟು, 5 ಗಂಟೆ ಆಗುತ್ತೆ.
ಈಗ ಕುಡಿದು ನಾವು.
ಅಲ್ಲ, ನೀ ಕುಡಿಯಲ್ಲ, ನಾ ಕುಡಿತೀನಲ್ಲ. ನಾನು ರೆಡಿ ಆಗ್ಯಾನಪ್ಪ ಈಗ, ಫುಲ್ ರೆಡಿ ನಾನು. ನೋಡಿಲಿ, ನಾನು ಫುಲ್ ರೆಡಿ.
ಹ್ಯಾಪಿ ಬರ್ತ್ಡೇ
ಹ್ಯಾಪಿ ಬರ್ಡೇ ಸುರು. ಹೇಳ ಬಂಗಾರು ಮಗ, ಹೇಳ. ಕುಶಾಲ್ ಅವರೇ ಎದ್ದೇಳ್ರಿ.
ಇವರಿಬ್ಬರು ಎದ್ದು ರೆಡಿ ಆಗೋಷ್ಟರಲ್ಲಿ ನಾನು ಟೀನ ಕುಡ್ಕೊಂಡು ಬಂದ್ರಾಯ್ತು ಅಂತ ಹೇಳಿ ನಾನು ಟೀ ಕುಡಿದು ಬರೋಷ್ಟರಲ್ಲಿ ಇವರು ಆಲ್ರೆಡಿ ಎದ್ಬಿಟ್ಟು ಇಬ್ಬರು ಸೇರಿ ರೆಡಿಯಾಗಿದ್ದರು. ಇವಾಗ ನಾವು ಅಲ್ಲಿಗೆ ಹೋಗಬೇಕು ಅಂತೇಳಿ ಇಲ್ಲೇ ಸ್ಕೂಲ್ ಹತ್ರನೇ ಇರೋದು, ಅದು ಸ್ಕೂಲ್ ಹತ್ರ ಹೋಗ್ತಾಯಿದ್ದೀವಿ.
ನಿಗಿಂತ ಮುಂಚೆ ಓಡಿ ಮುಗಿಸ್ತಾರ ಅಲ್ಲಿ, ಅವ್ನ ಕುಟ್ಟಾಗ ನೀವು ಓಡಿದ್ರ.
ಫಸ್ಟಿಗೆ ನಮ್ಮದೇ ಬಿಡ್ತಾರೆ ಅಂತ, ದೊಡ್ಡವ್ರು ಬಿಡ್ತಾರೆ. ನಾನು ನಿಧಾನ ಹೋಗ್ತಿರ್ತೀನಿ, ನಾವು ಹಿಂದೆ ಬರ್ತಾನೆ, ನಾವು ನೀವು ಕರ್ಕೊಂಡು ಹೋಗ್ತೀನಿ ಅಂತಾನೆ.
ಹ್ಞೂ.
ಹೊಲಿ ಬಿಟ್ಟರೆ ಕಮ್ಮಿ ಮಾಡಿರ್ತಾರೆ, ಹೌದಿಲ್ಲಪ್ಪ?
ಯಾರಿಗೆ ಗೊತ್ತ ಹೆಂಗೆ ಬಿಡ್ತಾರೇನ.
ಅದ ಫಸ್ಟ್ ನಮ್ದು ಬಿಟ್ಟರೆ ಗಂಡು ಮಕ್ಕಳು ಬರ್ತಾರೆ, ದೊಡ್ಡ ನಮ್ದು ಎಂಪ್ಲಾಯೀಸ್.
ಹ್ಞೂ.
ಆಮೇಲೆ CISF ಬರ್ತಾರೆ.
ಹ್ಞೂ.
ಆಮೇಲೆ ಹೆಣ್ಮಕ್ಳು ಬಿಟ್ಟರೆ.
ಓ, ಅಲಗ್ ಅಲಗ್ ಬಿಟ್ಟಾರೇನ?
ಲಾಸ್ಟಿಗೆ ಎಸ್ ನೋಡ್ರಿ ಬಿಡ್ತಾರೆ.
ಇವನ್ ಅಲ್ಲಿ ಮಠ ಅಲ್ಲ ಎನರ್ಜಿ ನಿಮ್ದು ಅಲ ಮಠ ಮಠ ಫುಲ್ ಎನರ್ಜಿ ಲಾಸ್ ಮಾಡ್ಕೊಂಡಿರ್ತಾನೆ ಇವ. ಅಷ್ಟ ತಿರ್ಗಾಡಿ ತಿರ್ಗಾಡಿ.
ಈಗ ಪ್ಲಾಂಟ್ ಇದು ಬರ್ಬೇಕಲ್ಲ ಇವು.
ಹಾಂ, ಹೊಸ ಶೂ ಹಾಕೊಂಡು ಓಡಕ್ಕೆ ರೆಡಿ ಆಗ್ಯಾರ ಈಗ. ಹಾಂ.
ಇಲ್ಲಿ ಯಾರು ಭಾಗವಹಿಸಿರ್ತಾರೆ ಎಲ್ಲರಿಗೂ, ಅಂದರೆ ಕಂಪ್ಲೀಟ್ ಮಾಡಿದವರಿಗೆ ಎಲ್ಲರಿಗೂ ಇಲ್ಲಿ ಮೆಡಲ್ನ ಕೊಡ್ತಾಯಿದ್ರು.
ಹೋಗ ಬೇಬಿ.
ಕುಶಲಿಗೆ ಹಚ್ಚುಕರ.
करने में आपको मिनिमम 45 मिनट तो लगेगा ही लगेगा, मुझे जो लगता है आज की कंडीशन को देख के। तो ये मत सोचिएगा कि मुझे 10 मिनट में ख़त्म कर देना है। 40-50 मिनट दौड़ना थोड़ा होता है, ट्रिकी होता है। आराम से अपनी कैपेबिलिटी के हिसाब से दौड़िएगा प्लीज़। बच्चों के लिए 3 किलोमीटर है, उनके लिए थोड़ा ट्रैक अलग है। 5.27 किलोमीटर का ट्रैक, एक दो जगह थोड़े अगर कहीं डाउट होंगे तो हमारे वॉलंटियर वहाँ खड़े रहेंगे। और आज जस्ट ये प्रोग्राम स्टार्ट होने से पहले मैं सीओ सर से, हमारा जो शेड्यूल होगा, सीओ सर पहले इसको प्रोग्राम को इनॉग्रेट करेंगे, फॉलोड बाई हमको अरविंद है। अरविंद आप लोगों ने थोड़ी सी एक्सरसाइज कराएगा, 5 से 10 मिनट की एक्सरसाइज कराएगा। उसके बाद पहले स्लॉट में एम्प्लॉई और जो CISF के मेल मेंबर है, पहले स्लॉट में वो निकलेंगे। फिर उसके करीब 2 मिनट बाद बच्चों को स्लॉट छोड़ा जाएगा और उसके करीब 2 मिनट बाद लेडीज लोगों का स्लॉट छोड़ा जाएगा।
ಮೇಲೆ ಸ್ಟೇಜ್ ಮೇಲೆ ಆ ಕಡೆ ಅಶೋಕ್
तो ये है ताकि भगदड़ ना मचे, आप लोग स्लोली निकलिए प्लीज़। This is ये आपका एक मेरा जनरल आपका इंस्ट्रक्शन है। रास्ते में दो जगह पानी पीने का प्रबंध है, आपको कहीं भी लगे तो प्लीज़ पानी जरूर पीजिए। यहाँ बल्कि स्टार्टिंग में ही पानी लेके चलिएगा, ह्यूमिड थोड़ा मौसम है इसका। Now I will request CO sir to please say few words for this particular program.
Thank you Pundir. Pundir को देखते हुए आप लोग इसका मत सोचिए कि पुंडीर को हम लोग हराने का कोशिश करेंगे, ऐसा नहीं है। तो पुंडीर इसीलिए पहले हम लोग को अलर्ट कर दिया है कि उस तरह से नहीं दौड़ना है। और आगे हमें मैं पता नहीं था, पूरा पता किया है। इसको देख के भी हम लोग आइडल बना सकते हैं कि इस तरह का अगर एक्सरसाइज एंड रनिंग इसको प्रैक्टिस करेंगे तो we can maintain health like this. तो इसमें बात और एक चीज़ मैं बोलना चाहता हूँ, तुम maybe you have missed it, कि रास्ते में मैं देखा एक एक जगह में लिखा हुआ है एडल्ट और एक जगह लिखा है चाइल्ड। मतलब चाइल्ड जहाँ पे है, चाइल्ड को यहाँ डाइवर्ट करना है, adult has to continue. ठीक है, ये भी है कि रास्ते में ऐसा चीज़ है। और मैं इस तरह का दौड़ तो बचपन से देखते आ रहा हूँ, कभी पार्टिसिपेट नहीं किया है। यहाँ पे बाई वर्च्यू ऑफ चेयर हमको ज़बरदस्ती इसमें पार्टिसिपेट करना पड़ रहा है। साथ में मोटरसाइकिल नहीं तो साइकिल लेके कोई चलता था उस टाइम में। तो कहीं भी अगर कोई फील करता है कि मैं थोड़ा सा अनईजी फील कर रहा हूँ, इमीडिएटली आप उनका सहारा लीजिए और पानी पीजिए और वहाँ बैठ जाइए। Please continue. And ये मैं स्पोर्ट्स काउंसिल और EW जो अरेंज किया है, मैं सबको धन्यवाद देना चाहता हूँ कि इस तरह का एफर्ट और ये कंटिन्यू करें और हम लोगों के लिए वॉकाथन करें कि हम लोग so that we can also take part. दौड़ तो नहीं सकते हैं, वॉक कर सकते हैं। और मैं और एक चीज़ बताता हूँ, मैं जब बिहान में था वहाँ पे एक महीना का टारगेट था कि एक महीना का टारगेट में किसी को कुछ पता नहीं चलेगा, बट एक ऐप डाउनलोड करके एक महीने में टोटल कितने कौन मैक्सिमम वॉक किया है, तो इसका भी एक प्राइज वहाँ पे हम लोग एक डिक्लेयर किए थे। उस तरह की हम लोग करेंगे। तो ये this venture, ये इस तरह का करना बहुत ही ज़रूरी है। पार्टिसिपेशन बहुत अच्छा है, बहुत ही अच्छा लग रहा है। Thanks and I hope मतलब ये सक्सेसफुल रहेगा। Thank you.
ಅವರೇ ಈಗ ರಿಟೈರ್ಮೆಂಟ್ ಆದವ್ರು.
ಹ್ಞೂ.
ಅಲ್ಲಿ ಬೆಳೆ ಫುಲ್
शेयर कर दिया गया था व्हाट्सएप पे, अगर लेकिन थोड़ा बहुत डाउट होगा।
ನಮ್ದು HOD ಇದ್ರು ಅವರು.
इसमें क्या, सबसे पहले हम यहाँ से स्टार्ट करेंगे, आगे जाएंगे, राइट लेंगे, राइट लेने के बाद ICH के सामने से।
ನಿನ್ ಫೋಟೋ ತೆಗಿಯ.
ತೆಗಿ ಅಲ್ಲೇ ಒಂದು ತೆಗಿ, ಒಂದು ಕ್ವಶನ್ ತೆಗಿ. ಈ ಕಡೆ ಹಳೆ ಚಲೋ ಫೋಟೋ ಬರ್ತಿತ್ತು ಒಂದು ಮುಂದಿದ್ದ.
ಹಾಂ, ಅಲ್ಲ, ಫೋಟೋ ತೆಗಿಲಿಲ್ಲ, ನಾ ವಿಡಿಯೋ ಮಾಡತ್ತೀನಿ.
ಹಾಂ ಹಾಂ.
ಏ, ಮುಂದೆ ನಿಲ್ಸ್ರಿ ಕುಶಾಲನ್ನ, ಮುಂದೆ ನಿಲ್ಸ್ ನಿನ್ ಮುಂದೆ, ಅವ್ರು ನೋಡ್ಕೊಂಡ್ ಮಾಡ ಅನ್ನ.
ಅವ್ರು ನೋಡ್ಕೊಂಡ್
ಹಾಂ ಹಾಂ. ಖುಷಿ, ಇಲ್ಲಿ ನೋಡು. ಜಾಸ್ತಿ ಎನರ್ಜಿ ವೇಸ್ಟ್ ಮಾಡ್ಕೋಬೇಡ. ಹ್ಞೂ.
ಮಮ್ಮಿ, ನೋಡಿದ್ರೆ ಮ್ಯಾಲ ಹೋಗ್ತೈತಿ ಬಲೂನ್.
ಹಾಂ. ಹಾಂ.
ಮ್ಯಾಲ ಹೋಗಿ ಫುಲ್ ಮ್ಯಾಲ ಹೋಗ್ತೈತಿ. Flight type.
ಹಾಂ.
ಫ್ಲೈಟ್ ಟೈಪ್ ಹೋಗ್ತೈತಿ.
ಹಾಂ ಹಾಂ.
ಫ್ಲೈಟ್ ಟೈಪ್ ಹೋಗ್ತೈತಿ ಅದು ಬಲೂನ್.
ಹೌದಪ್ಪ.
अंकल लोगों के पीछे चलना आप लोग, ठीक है ना?
ಹೋಗು ಹೋಗು ಕುಸು, ನಿಧಾನ.
ಎಲ್ಲ ಮಕ್ಕಳು ಸಿಕ್ಕಾಪಟ್ಟೆ ದೊಡ್ಡವರಾಗಿದ್ದರು, ಇವನೊಬ್ಬನೇ ಚಿಕ್ಕವನಾಗಿದ್ದ. ಅಂದ್ರೂ ಎಲ್ಲ ಮಕ್ಕಳ ಜೊತೆ ಓಡಿ ಬಂದ. ಇವನು 6ನೇ ನಂಬರಾಗಿ ಓಡಿ ಬಂದ. ಇವನಿಗೂ ಕೂಡ ಮೆಡಲ್ನ ಕೊಟ್ಟಿದ್ದಾರೆ. ಅಂದರೆ ಯಾರು ಭಾಗವಹಿಸಿರ್ತಾರೆ ಎಲ್ಲರಿಗೂ, ಯಾರು ಕಂಪ್ಲೀಟ್ ಮಾಡ್ತಾರೆ ಎಲ್ಲರಿಗೂ ಕೂಡ ಮೆಡಲ್ ಇತ್ತು. ಸೊ ಹಾಗೆ ಇವನಿಗೂ ಕೂಡ ಮೆಡಲ್ನ ಕೊಟ್ಟರು. ಹಾಗೆ ನಮ್ಮ ಹಸ್ಬೆಂಡಿಗೆ ಕೂಡ ಮೆಡಲ್ ಅವ್ರಿಗೂ ಕೂಡ ಸಿಕ್ತು. ಕಂಪ್ಲೀಟ್ ಮಾಡಬೇಕು. ದೊಡ್ಡವರಿಗೆ 5 ಕಿಲೋಮೀಟರ್, ಹಾಗೆ ಚಿಕ್ಕವರಿಗೆ 3 ಕಿಲೋಮೀಟರ್ ಓಟನ ಕಂಪ್ಲೀಟ್ ಮಾಡಿದವರಿಗೆ ಪ್ರತಿಯೊಬ್ಬರಿಗೂ ಮೆಡಲ್ ಕೊಡ್ತಾರೆ.
ಮಮ್ಮಿ ನೋಡಿಲ್ಲ ಕುಶ.
अरे ये इसने बहुत अच्छा काम।
चलो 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 चलो, आते जाओ।
अभी वो 4 साल का है. हाँ, ಪ್ರೈಸ್ ಸಿಗ್ತಾ ಕುಸು?
ಎಲ್ಲರೂ ಕಾಣಿಸ್ತಾನ ಹಿಂದೆ ಅಂತ ಇದ್ದೆ ನಾನು.
ಎಷ್ಟು ಪ್ರೈಸ್ ನಿಂದು? ಎಷ್ಟು ನಂಬರ್?
ನಮ್ಮ ಮುಂದೆ ಬಿಟ್ಬಿಟ್ಟಿದ್ರಲ್ಲ, ಅವ್ರಿಗೆ ಮುಂದೆ ಬಿಟ್ಟು ಸ್ವಲ್ಪ ಏನೋ.
ಇಲ್ಲ, ನಿಮ್ಮಿಂದನ ಬಂದಾರ ಅವರು. ಅವರಿಂದ ಮತ್ತೆ ಹುಡುಗಿಯನ್ ಬಿಟ್ಟಾರ. ನಾನು ಹೋಗೋಷ್ಟ್ರೊಳಗೆ, ವಿಡಿಯೋ ಮಾಡೋಷ್ಟ್ರೊಳಗೆ ಮುಂದಿದ್ದ.
ಎಲ್ಲಿಂದ ಬಂದಿ?
ಇಲ್ಲೇ ನಮ್ದು ಗೆಸ್ಟ್ ಹೌಸ್ ಇಂದ ಮುಂದಕ್ಕೆ ವಾಪಸ್ ಬಂದ. ಯಾರ ರಸ್ತೆ ಅಂತ ಗೊತ್ತಾಗ್ಲಿಲ್ಲ ನಂಗೆ ಎಲ್ಲಿ ಹೋಗ್ಬೇಕಂತ. ವಾಪಸ್ ಬಂದು ಕುಂತೆ. ಆಮೇಲೆ ಕೇಳೇ ಕೇಳಿದ್ರು ಒಂದ್ ನಾಲ್ಕು
ಇಲ್ಲ, ನಿಂಗೆ ಹೋದ್ರಂಗಿಲ್ಲ ಬಿಟ್ಟು ನಿಂಗೆ ಸುಸ್ತಾಗಿ ಹೋಗ್ತೈತಿ.
ಸುಸ್ತಲ್ಲ, ಲಾಸ್ಟಿಗೆ ಸಿಗ್ತಿದ್ದಿಲ್ಲ, ಒಂದು ವಿಡಿಯೋ ಮಾಡಕ್ ಹಾಕಿದ್ದಿಲ್ಲ.
ಅಲ್ಲಿಂದ ಎಲ್ಲ ಬೀಟಪ್ ಕಡೆ ಹೋಗಿ ನಾವು ಅಲ್ಲಿ ಹಿಂದೆ ಬೀಟಪ್ ಹಿಂದೆ ಪೂರಾ ಪೂರಾ ಹಿಂದೆ ಹಸಿ ಬಂದಿ ನಾವು.
ಅಂದ್ರೂ ಹುಡುಗ ಎಲ್ಲ ದೊಡ್ಡ ಹುಡುಗರ ಜೊತೆ ಬಂದಲ್ಲ, 10-15 ವರ್ಷದ ಹುಡುಗರ ಜೊತೆಗೆ ಬಂದವ. ಹಾಂ, ಇವನ್ ಏಜ್ನಾಗ ಆಗಿದ್ರ, 6 ವರ್ಷದ 5 ವರ್ಷದ ಆಗಿದ್ರೆ ಇವ್ನು ಫಸ್ಟ್ ಬರ್ತಿದ್ದ. ಅವ್ರು ಹಂಗೆ ಆದ್ರೆ ಹಂಗೆ ಇಟ್ಟೇ ಇಲ್ಲಲ್ಲ, ಒಟ್ಟು ಮಕ್ಕಳು ಅಂತ ಇಟ್ಬಿಟ್ರು ಅಷ್ಟೇ.
ನಾನು ಹೆಂಗೆ ಹೊಡೆದಂತ ಮಾಡಿ.
ನೀ ಹಾಕೋ ಮೆಡಲ್.
ಅಲ್ಲತ್ತ ಇಲ್ಲ ಮಾಡ್ತೀನಿ ನಾನು.
ಮೆಡಲ್ ಅಲ್ಲಿ ನಿಂದು?
ಮಾಡಿದ್ರೆ ಇಲ್ಲೇ ಐತಿ, ಒಂದು ಕುಶಲ್ದ ಐತ್ಲ, ಕಟ್ಟತ್ತ ಸ್ವಲ್ಪ, ಅದಕ್ಕೆ ನನ್ನ ಅದಕ್ಕೆ ನೋಡ.
ತೋರ್ಸು ಖುಷಿ ನಿಂದು.
ನಿಂತ ತೋರ್ಸು.
ಡ್ಯಾಡಿ. ಏ ಖುಷಿ, ನಿಂದು ತೋರ್ಸು ಮೆಡಲ್. ಹಾಂ, ಬರ್ರಿ, ಈಗ ಸ್ನಾನ ಮಾಡಿ ರೆಸ್ಟ್ ಮಾಡ್ರಿ. ಖುಷಿ, ನಿಂದು ಎಲ್ಲ ಫಿನಿಶ್ ಮಾಡಿದೆ, ಬ್ರೇಕ್ಫಾಸ್ಟ್ ಕೊಟ್ಟಿರಲ್ಲ.
ಕುಶಲ್ ಫಸ್ಟ್ ಮೆಡಲ್ ಇದೆ.
ಇಲ್ಲ, ನಾನು
ಕುಶಲ್ ಫಸ್ಟ್ ಮೆಡಲ್ ಇದೆ.
ಇಲ್ಲ, ಒಂದು ಸ್ಪೋರ್ಟ್ಸ್ನ. ಈಗ ಬಂದು ಮನೆಗೆ ಬಂದು ಫ್ರೆಶ್ ಆದ್ವಿ. ಕುಶಾಲ್ ಫ್ರೆಶ್ ಆದ, ಓಡ್ ಬಂದ ಅವನು. ಅವ್ನು ಬಂದು ಈಗ ಸ್ವಲ್ಪ ಸ್ನ್ಯಾಕ್ಸ್ ತಿಂತಾ ಇದ್ದಾನೆ. ಸೊ ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching, thank you, bye. ಇವಾಗ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಬೇಕಲ್ಲಪ್ಪ ಕುಶಲ? ಹೋಮ್ವರ್ಕ್ ಐತಿ, ನಾಳೆ ಸ್ಕೂಲ್ ಅಲ್ವಾ, ಅದಕ್ಕೆ ಬೇಗ ಊಟ ಮಾಡಿಕೊಂಡು ಬೇಗ ಮಲಗಬೇಕು. ಬಾಯ್, ಮತ್ತು ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. ಬಾಯ್. <laughs>